ಅಣ್ಣ, 2000 ರೊಕ್ಕ ಕೊಡಕತ್, ಯಾವಾಗ ಕೊಡ್ತೀಯ ಅಣ್ಣ?
ಕೊಡ್ತೀನಿ. 2000 ಅಲ್ಲ, 5000 ಬಿಸಾಕ್ತೀನಿ. ಒಂದು ಪ್ರಶ್ನೆ ಕೇಳ್ತ್ನ, ಉತ್ತರ ಹೇಳ ಅಷ್ಟೇ.
ಅಣ್ಣ, ಏನು ಅಣ್ಣ?
ಏನಿಲ್ಲ.
ಆ ಪ್ರಶ್ನೆ ಜಲ್ದಿ ಅಣ್ಣ.
ಹೇಳ್ತೀರ ಈಗ.
ಅಣ್ಣ, 5000 ಕೊಡೋದು ಪಕ್ಕ?
ಪಕ್ಕ, 100ಕ್ಕೆ 100.
ಏ ಅಣ್ಣ, ಜಲ್ದಿ ಅಣ್ಣ.
ಒಬ್ಬ ತಂದೆ ಮನೆಗೆ ಬರ್ತಾನ. ಮಗನ್ನ ನಾಯಿನ ಒದ್ದಂಗೆ ಒತ್ತೇನ. ಇದ್ರ ಯಾರು ಕುಡ್ದಿದ್ರೆ ಹೇಳು.
ತಂದೆ ಅಂದ್ರೆ ಮಗ ಅಂತಾನ, ಮಗ ಅಂದ್ರೆ ತಂದೆ ಅಂತಾನೆ ಇವನು. ಅಣ್ಣ, ಈ ಪ್ರಶ್ನೆ ಬಿಟ್ಟು ಬೇರೆ ಪ್ರಶ್ನೆ ಅಣ್ಣ.
ಈಗ ಅದು ಬಿಟ್ಬಿಡು. ಈ ಪ್ರಶ್ನೆಗೆ ಏನೋ ಆನ್ಸರ್ ಕೊಟ್ರಿ ನೀನು 5000 ಹೇಳಿದ್ದಲ್ಲ, 10,000 ಕೊಡ್ತೀನಿ ಈ ಸಲ.
ಮೊದ್ಲು 2000 ಕೊಟ್ಟಿಲ್ಲ ಅಣ್ಣ.
ಈ ಸಲ ಹೇಳು, ಉತ್ತರ ಕೊಡು, ಕೊಟ್ಬಿಡ್ನಲ್ಲ.
ಸರಿ ಅಣ್ಣ.
ಈಗ ದೇವಸ್ಥಾನಕ್ಕೆ ಹೋಗ್ತೀವಿ. ದೇವ್ರ ಮುಂದೆ ಪ್ರಸಾದ ಇಟ್ಟಿರ್ತಾರೆ. ದೇವ್ರಿಗೆಲ್ಲ ಪೂಜೆ ಮಾಡಿದ್ಮೇಲೆ ಪ್ರಸಾದ ನಿನಗೆ ಕೊಡ್ತಾರೆ. ಅದ್ರಂಗ ನೀ ದೇವಸ್ಥಾನಕ್ಕೆ ಹೋಗ್ತೀಯ, ದೇವ್ರ ಉಂಡಕ್ಕೆ ರೊಕ್ಕ ಹಾಕ್ತೀಯ. ಎಲ್ಲ ಪೂಜೆ ಮಾಡಿದ್ಮ್ಯಾಗ ಪೂಜಾರಿ ರೊಕ್ಕ ಎದಕ್ ಕೊಡಕ್ ನಿನಗೆ?
ಏನೋ ಲಕ್ಷ್ಮಿ ಬರಂಗಿಲ್ಲ, ಸುಮ್ಮನೆ ಒಳಗದ ಹೋಯ್ನ.